For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near
ಏನಾದ್ರು ಬೇಡ್ಕೊಂಡ್ರೆ ಹರಕೆ ಮಾಡ್ಕೊಂತೀವಿ, ಅದಾಗುತ್ತೆ. ನಾವು ಅದನ್ನ ದೇವ್ರಿಗೆ ಸಲ್ಲಿಸ್ತೀವಿ. ಏನ್ ಅನ್ಕೊಂತೀವೋ ಅದು ಆಗುತ್ತೆ.
ಇದು ತುಂಬಾ ಹಳೆ ದೇವಸ್ಥಾನ. ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚಿಕ್ಕದಾಗಿತ್ತು, ಆಮೇಲೆ ಎಲ್ಲ ದೊಡ್ಡದಾಗಿ ಮಾಡಿದ್ರು. ಇಲ್ಲಿ ಸುಮಾರು ಅಮಾವಾಸ್ಯೆ ಪೂಜೆ ತುಂಬಾ ವಿಶೇಷತೆ ಇದೆ.
ನಾವು ಈ ದೇವಸ್ಥಾನಕ್ಕೆ ಬರ್ತಾ ಹೋಗ್ತಾ ಇರ್ತೀವಿ. ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ. ಅಮಾವಾಸ್ಯೆಗೆ ಬಂದು ಇಲ್ಲಿ ಮಲ್ಕೊಂಡು ಇರ್ತೀವಿ. ನಮ್ಗೆ ಒಳ್ಳೇದಾಗಿದೆ.
ಅಂದ್ರೆ ಅಮಾವಾಸ್ಯೆ ದಿವಸ ದೇವಸ್ಥಾನದಲ್ಲೇ ಮಲ್ಕೊಳ್ಬೇಕಾಗುತ್ತೇನಮ್ಮ?
ಹಾ, ಮಲ್ಕೊಳ್ತೀವಿ.
ಅದಕ್ಕೆ ವ್ಯವಸ್ಥೆ ಇಲ್ಲಿ ಏನಿರುತ್ತಮ್ಮ?
ಹಾ, ಇದೆ, ವ್ಯವಸ್ಥೆ ಎಲ್ಲ ಇದೆ. ಮಲ್ಕೊಂಡಿದ್ದು ಬೆಳಗ್ಗೆ ಎದ್ದು ಹೋಗ್ತೀವಿ.
ಹಂಗೆ ಆಗಿಲ್ಲಣ್ಣ.
ಇದು ರೆಡ್ಡಹಳ್ಳಿ ಗ್ರಾಮ. ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರ್ತಕ್ಕಂಥ ಶ್ರೀ ಚೌಡೇಶ್ವರಿ ದೇವಿಯ ದೇವಸ್ಥಾನ. ಇದು ಸುಮಾರು ವರ್ಷಗಳ ಪ್ರಸಿದ್ಧವಾದಂಥ ದೇವಸ್ಥಾನ ಆಗಿದೆ. ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ವಿಶೇಷವಾದಂಥ ಪೂಜೆಗಳು ನಡೀತದೆ. ಅದೇ ರೀತಿ ಇದೇ ತಿಂಗಳ 19 ಮತ್ತು 20ನೇ ತಾರೀಕು ಚೌಡೇಶ್ವರಿ ದೇವಿಯ ಜಯಂತಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಜಯಂತಿಯ ಅಂಗವಾಗಿ ಇವತ್ತು 13ನೇ ತಾರೀಕು ಇಲ್ಲಿ ರಕ್ತದಾನ ಶಿಬಿರವನ್ನು ಗ್ರಾಮಸ್ಥರೆಲ್ಲರೂ ಸೇರಿ, ಕೂಡಗಲ್ ರೆಡ್ಡಹಳ್ಳಿ ಗ್ರಾಮಸ್ಥರೆಲ್ಲರೂ ಸೇರಿ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ವಿ. ರಕ್ತದಾನ ಶಿಬಿರ ಸಹ ಭಾರಿ ಯಶಸ್ವಿಯಾಗಿ ನಡೀತಾ ಇದೆ. ಅದೇ ರೀತಿ ಇದೇ ತಿಂಗಳು ಅಂದರೆ ಬರೋ ಶನಿವಾರ ಸಂಜೆ 7:30 ಗಂಟೆಗೆ ಪ್ರಸಿದ್ಧವಾದಂತಹ ಒಂದು ವಾದ್ಯಗೋಷ್ಠಿಯನ್ನು ಇಟ್ಕೊಂಡಿದ್ವಿ ಕೋಲಾರ ತಂಡದವರಿಂದ. ತದನಂತರ 11 ಗಂಟೆಗೆ ಕರಗದ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಕರಗದ ಕಾರ್ಯಕ್ರಮ ಪ್ರಾರಂಭವಾದ ನಂತರ ಮಾರನೇ ದಿನ ಬೆಳಗ್ಗೆ ಅಂದರೆ ಸುಮಾರು 9 ಗಂಟೆಗೆ ರೆಡ್ಡಹಳ್ಳಿ ಗ್ರಾಮದಿಂದ 101 ಬಿಂದಿಗೆ ಹಾಲಿನ ಮುಖಾಂತರ ದೇವಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತೇವೆ. ತದನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ರಾತ್ರಿ 6:30 ಗಂಟೆಗೆ ರೆಡ್ಡಹಳ್ಳಿ ಮತ್ತು ಕೂಡಗಲ್ ಗ್ರಾಮಗಳಿಗೆ ತಾಯಿ ಶ್ರೀ ಚೌಡೇಶ್ವರಿ ದೇವಿಯನ್ನ ಕಲಾ ತಂಡಗಳೊಂದಿಗೆ ಭವ್ಯವಾದಂಥ ಒಂದು ಮೆರವಣಿಗೆಯನ್ನು ಸಹ ಹಮ್ಮಿಕೊಂಡಿದ್ದೇವೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಬೇರೆ ಯಾರು?
ದಾನಗಳಲ್ಲೇ ಶ್ರೇಷ್ಠವಾದಂಥ ದಾನ ರಕ್ತದಾನ ಅಂತ ಹೇಳ್ತಾರೆ. ನಾವು ಈ ರಕ್ತದಾನ ಮಾಡೋದ್ರಿಂದ ಸುಮಾರು ಜೀವಗಳು ಉಳಿತದೆ. ಸುಮಾರು 1 ಯೂನಿಟ್ ರಕ್ತ ಕೊಡೋದ್ರಿಂದ 3 ಪ್ರಾಣಗಳು ಉಳಿತವೆ. ಸುಮಾರು ಇದು ಯಾರೋ ನಮ್ಗೆ ಗೊತ್ತಿಲ್ಲದಿರ್ತಕ್ಕಂಥ ಆಕ್ಸಿಡೆಂಟ್ ಆಗಿರ್ತಾರೆ, ಯಾರಿಗೋ ಒಬ್ಬರಿಗೆ ಇವತ್ತು ನಾವಿಲ್ಲಿ 30-40 ಜನ ರಕ್ತದಾನವನ್ನು ಮಾಡಿದ್ರೆ ಸುಮಾರು ಒಂದು 50-60 ಜನ ಪ್ರಾಣ ಉಳಿಸ್ತಕ್ಕಂಥ ಕೆಲಸನ ಇವತ್ತು ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ ಜೀವಗಳನ್ನು ಉಳಿಸಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಡಾಕ್ಟ್ರಿಗೆ
ಇವತ್ತೆಲ್ಲಿ ಬ್ಲಡ್ ಕ್ಯಾಂಪ್.
ಹಾಂ ಹೇಳಿ ಸರ್.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಮತ್ತು ನಾಗರಿಕರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ರೆಡ್ಡಳ್ಳಿ ಗ್ರಾಮದಲ್ಲಿ ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಈ ದಿನ ರೆಡ್ಡಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದಕ್ಕೆ ನಾವು ಜಿಲ್ಲಾ SNR ಆಸ್ಪತ್ರೆ ರಕ್ತನಿಧಿ ಕೇಂದ್ರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಈ ರಕ್ತದಾನ ಶಿಬಿರ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಅನೇಕ ಸಂದರ್ಭಗಳಲ್ಲಿ, ತುರ್ತು ಸಂದರ್ಭಗಳಲ್ಲಿ ರಕ್ತದ ಕೊರತೆ ಇದೆ ಮತ್ತು ಹೆರಿಗೆ ಸಂದರ್ಭದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಅಥವಾ ಒಂದು ಅಪಘಾತ ಸಂದರ್ಭಗಳಲ್ಲಿ ರಕ್ತ ತೀವ್ರ ಒಂದು ಹೆಚ್ಚಾಗಿ ಅವಶ್ಯಕತೆ ಇರೋದ್ರಿಂದ ಈ ರೀತಿಯಾದಂತಹ ಒಂದು ರಕ್ತದಾನ ಶಿಬಿರಗಳನ್ನು ಮಾಡೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಹಾಗೂ ನಮ್ಮ ಜಿಲ್ಲಾ SNR ಆಸ್ಪತ್ರೆಯಿಂದ ನಮ್ಮ ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಕ್ಕಂತಹ ಹೆರಿಗೆಗೆ ಬರ್ಬೋದು ಅಥವಾ ಅಪಘಾತಗಳಾಗ್ಬೋದು, ಇನ್ನಿತರ ರಕ್ತದ ಕೊರತೆಯಿಂದ ಬರ್ತಕ್ಕಂಥ ರೋಗಿಗಳಿಗೆ ನಮ್ಮಲ್ಲಿ BPL card ಇರುವಂತಹ ಎಲ್ಲರಿಗೂ ಸಹ ಇದನ್ನು ಉಚಿತವಾಗಿ ನಾವು ವಿತರಣೆ ಮಾಡ್ತೀವಿ. ಆದ್ದರಿಂದ ಈ ಒಂದು ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಿಂದ ಸಾರ್ವಜನಿಕರಿಗೆ ಹಾಗೂ ತುರ್ತು ಸಂದರ್ಭಗಳಲ್ಲಿ ತುಂಬ ಅನುಕೂಲ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ರೆಡ್ಡಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ನಮಸ್ತೆ.
Thank you.
Shri Chowdeshwari Devi ಸನ್ನಿಧಿ, ರೆಡ್ಡಳ್ಳಿ ಗ್ರಾಮ, KGF taluk. ಈ ದೇವಸ್ಥಾನದಲ್ಲಿ ಪ್ರತಿದಿನ ಆಷಾಢ ಮಾಸದಲ್ಲಿ ಪ್ರತಿದಿನ ಪೂಜೆಗಳು ನಡೀತಾ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ಮುಂದಿನ 19ನೇ ತಾರೀಕು ಶ್ರೀ ಚೌಡೇಶ್ವರಿ ದೇವಿಯ ಹುಟ್ಟಿದ ಹಬ್ಬದ ಪ್ರಯುಕ್ತ ಈ ದಿನ ರಕ್ತದಾನ ಶಿಬಿರ ಏರ್ಪಡಿಸಿರುತ್ತಾರೆ. ಅನೇಕ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡ್ತಿದ್ದಾರೆ. ಮತ್ತು ಅದೇ ರೀತಿ ಈ ದೇವಸ್ಥಾನದ ಒಂದು ಪ್ರಯುಕ್ತತೆ ಅಂತಂದರೆ, ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಪೂಜೆ, ವಿಶೇಷ ಪೂಜೆಗಳು ಮತ್ತು ಸಂಜೆ ಅನ್ನ ಸಂತರ್ಪಣೆ ಏರ್ಪಡಿಸಿರ್ತಾರೆ. ಅನೇಕ ದಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಪ್ರತಿ ಅಮಾವಾಸ್ಯೆಗೂ ವಿಶೇಷ ಪೂಜೆ ಇರ್ತದೆ. ಹಾಗೂ ಈ ಸುತ್ತಮುತ್ತಲಿನ ಹಳ್ಳಿಗಳ ಜನರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸುತ್ತಾ. ಇದೇ ರೀತಿ ಕಳೆದ ಒಂದು 2 ತಿಂಗಳ ಹಿಂದೆ ಈ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಅನುಕೂಲವಾಗಿ ಅಂತ ಹೇಳಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ಏರ್ಪಡಿಸಿದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಜನ ಬಂದು ಆ ಒಂದು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಅನೇಕ ರೋಗಗಳು ಇದ್ದವರಂತ ಪತ್ತೆ ಹಚ್ಚಿ ಆ ಒಂದು ಇದರಲ್ಲಿ ಟ್ರೀಟ್ಮೆಂಟು ಸಹ ಪಡ್ಕೊಳ್ಳುತ್ತಿರ್ತಾರೆ. ಅದೇ ರೀತಿ ಈ ದಿನ ಒಂದು ರಕ್ತದಾನ ಶಿಬಿರ ಏರ್ಪಡಿಸಿರ್ತಾರೆ. ಈ ಒಂದು ರಕ್ತದಾನ ಶಿಬಿರದಲ್ಲಿ ಅನೇಕ ಜನ ಪಾಲ್ಗೊಂಡು ರಕ್ತದಾನವನ್ನು ಮಾಡುತ್ತಿರ್ತಾರೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಸಹ ಇಂತಹ ಒಂದು ಸಮಾಜ ಸೇವೆಗಳನ್ನು ಈ ದೇವಸ್ಥಾನದ ಸಮಿತಿ ವತಿಯಿಂದ ನೆರವೇರಿಸಲು ಎಲ್ಲ ಯುವಕರಲ್ಲಿಯೂ ಸಹ ಮನವಿ ಮಾಡಿಕೊಳ್ಳುತ್ತಿರ್ತೇನೆ.